ಮದ್ದೂರಿನ ಬೃಹತ್ ಶೋಭಾಯಾತ್ರೆಯಲ್ಲಿ ಗೌತಮ್ ಗೌಡ ಅವರು ಇದ್ದಾರೆ ನಮ್ಮೊಂದಿಗೆ, ಅವ್ರನ್ನ ನೇರವಾಗಿ ಮಾತನಾಡ್ತಾ ಹೋಗೋಣ. ಸರ್, ಏನ್ ಹೇಳ್ತೀರಿ? ಬೃಹತ್ ಶೋಭಾಯಾತ್ರೆ 2 ದಿನದ ಹಿಂದೆ ಕಲ್ಲು ತೂರಾಟ, ಗಲಭೆ.
ಸರ್, ಇವತ್ತು ಮದ್ದೂರಲ್ಲಿ ಆಗಿರ್ತಕ್ಕಂಥ ಘಟನೆ ಇಡೀ ಹಿಂದೂ ಸಮಾಜ ತಲೆ ತಗ್ಸುವಂತ ಘಟನೆ ಇದು. ಕಾಂಗ್ರೆಸ್ ಯಾವಾಗ ಯಾವಾಗ ಅಧಿಕಾರ ಬರ್ತದೆ, ಒಂದು ವರ್ಗದ ಜನಕ್ಕೆ ಓಪನ್ ಬ್ಲಾಂಕೆಟ್ ಅಪ್ರೂವಲ್ ಕೊಟ್ಟಂಗೆ ದೌರ್ಜನ್ಯಗಳು ನಡೀತವೆ. ಅವ್ರಿಗೆ ಮುಕ್ತವಾಗಿ ಏನ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಎರಡನೇದು, ಪ್ರತಿ ಸಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೇಸ್ಗಳನ್ನ ಯಾರು ಈ ಕೋಮುಗಲಭೆ ಹಬ್ಸಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನ ಎಲ್ಲ ವಾಪಸ್ ಪಡಿತಾರೆ. ಅದೆಲ್ಲ ಒಂದು ಪ್ರಚೋದನೆ ಮಾಡ್ತಕ್ಕಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡುವಂತವು. ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಪ್ರತಿ ಸಲ ಕೂಡ ನೋಡಿ ನೀವು ಡಿಜೆ ಹಳ್ಳಿ ಕೇಸ್ ಏನಾಯ್ತು, ಮೊನ್ನೆ ಇವ್ರ ಮೇಲೆ ಮಾನ್ಯ ಉಪಮುಖ್ಯಮಂತ್ರಿಗಳವರ ಇದ್ರ ಮೇಲೆ ನಡೆದಂತ ಕೇಸ್ಗಳನ್ನ ವಾಪಸ್ ಪಡೆದ್ರು ಮನಸ್ಸೆ. ಸೊ ಈ ತರ ನೀವು ಯಾವಾಗ ವಾಪಸ್ ತಗೋತಾ ಇದ್ರೆ ಒಂದು ವರ್ಗದ ಜನಗಳಿಗೆ ಭಯ ಅನ್ನೋದು ಹೋಗ್ಬಿಡುತ್ತೆ. ಇವತ್ತು ಈದ್ ಮಿಲಾದ್ ಮಾಡ್ತಾರೆ, 2 ಕಿಲೋಮೀಟರ್ 4 ಕಿಲೋಮೀಟರ್ ಓಡಾಡ್ತಾರೆ, ಡಿಜೆ ಹಾಕೋ ಕುಣಿತಾರೆ, ಊರೂರ್ ಬೀದಿ ಬೀದಿ ತಿರುಗ್ತಾರೆ. ಯಾರು ಕೇಳಿದ್ರ ಅವ್ರನ್ನ? ನಮ್ ಹಿಂದೂ ಸಂಘಟನೆ ಅವ್ರು ಒಂದ್ ಕಲೆಸಿದ್ರ ಅವ್ರ ಮೇಲೆ ಅಥವಾ ಏನಾರ ಪ್ರಚೋದನಕಾರಿ ಒಂದ್ ಹೇಳಿಕೆ ಕೊಟ್ರ? ಅದೇ ಒಂದು ಗಣಪತಿ ವಿಸರ್ಜನೆ ಟೈಮಲ್ಲಿ ಮಸೀದಿ ಮುಂದೆ ಹೋಗ್ತದೆ ಅಂತೆ, ಲೈಟ್ ಗಳನ್ನ ಆಫ್ ಮಾಡಿ ಕಲ್ ತೂರ್ತಾರೆ ಅನ್ನೋ ಮಟ್ಟಕ್ಕೆ ಏನಾರ ಇವ್ರು ಹೋಗ್ತಾರೆ ಅಂದ್ರೆ ಇವತ್ತು ಕಾನೂನು ವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರದಡಿ ಎಲ್ಲಿ ಬಂದಿದೆ ಅಂತ ನಾವೆಲ್ಲ ಗಮನಿಸಬೇಕಾಗುತ್ತೆ ಸರ್.
ಮುಸ್ಲಿಂ ಮುಖಂಡರು ಈಗಾಗಲೇ ತಪ್ಪನ್ನ ಒಪ್ಕೊಂಡಿದ್ದಾರೆ. ಹೌದು, ನಮ್ಮಿಂದ ತಪ್ಪಾಗಿದೆ ಅನ್ನುವಂಥದ್ದನ್ನ ಒಪ್ಕೊಂಡಿರುವಂತದ್ದು.
ಸರ್, ಒಪ್ಕೊಂಡ್ರೆ ಏನ್ ನ್ಯೂಸ್? ಅವ್ರು ಯಾವಾಗ್ಲೂ ಹೇಳ್ತಾರಲ್ಲ ನಮ್ ಕಡೆಯಿಂದ ತಪ್ಪಾಗಿದೆ ಏನಾರ ಮಾಡಿ ಅಂದ್ರೆ, ಬಟ್ ಕಾನೂನು ಕ್ರಮ ಎಲ್ಲಾಗಿದೆ, ಇದುವರೆಗೂ ಹೇಗಾಗಿದೆ? ಅವ್ರು ಯಾಕಷ್ಟು ಘಂಟಾಘೋಷವಾಗಿ ಹೇಳ್ತಾರೆ ಅಂದ್ರೆ ಪ್ರತಿ ಸಲ ಕಾಂಗ್ರೆಸ್ ಬಂದಾಗ ಅವ್ರ ಮೇಲೆ ಕೇಸ್ ದಾಖಲಾಗಿದ್ದ ವಾಪಸ್ ತಗೋತಾರಲ್ಲ. ಕಾನೂನು ಪ್ರಕಾರ ಕ್ರಮ ಆಗ್ಲಿ, ಕಾನೂನು ಪ್ರಕಾರ ಕ್ರಮ ಆಗ್ಲಿ ಅಂದ್ರೆ ಕಾನೂನು ಅವ್ರಿಗೆ ಪ್ರತ್ಯೇಕ ಕಾಂಗ್ರೆಸ್ ಸರ್ಕಾರ ಪ್ರತ್ಯೇಕವಾಗಿ ಕಾಂಗ್ರೆಸ್ ಸರ್ಕಾರ ಅವ್ರಿಗೊಂದು ಕಾನೂನು ಮಾಡ್ಬಿಟ್ಟಿದೆಯಲ್ಲ. ಅಲ್ಲಿವರೆಗೂ ಈ ಒಂದು ಓಲೈಕೆ ರಾಜಕಾರಣ ಬಿಡಲ್ಲ ಕಾಂಗ್ರೆಸ್. ಅಲ್ಲಿ ಗಂಟ ಹಿಂದೂಗಳು ಸುರಕ್ಷಿತವಾಗಿರಕ್ಕೆ ಸಾಧ್ಯ ಇಲ್ಲ.
ಓಕೆ, ಮದ್ದೂರಿನ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಾದಂತಹ ಗಲಭೆಗೆ ಸಂಬಂಧಪಟ್ಟಾಗ 22 ಜನರ ವಿರುದ್ಧ ಕಾನೂನು ಕ್ರಮ ಆಗಲ್ಲ ಅಂತ ಹೇಳ್ತೀರಾ ನೀವು ಹಾಗಾದ್ರೆ?
ಸರ್, ಕಾನೂನು ಕ್ರಮ ಆದ್ರೆ ಏನ್ ಉಪಯೋಗ ಅಂತ ನಿಮ್ಗೆ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಪ್ರತಿ ಇವಾಗ FIR ಹಾಕ್ತಾರೆ, ಲಾಜಿಕಲ್ ಎಂಡ್ಗೆ ಯಾವ್ದಾದ್ರು ಹೋಗಿದ್ಯಾ? ಇವಾಗ FIR ಹಾಕ್ತಾರೆ, 6 ತಿಂಗಳು ಬಿಟ್ಟು ವಾಪಸ್ ತಗೋತಾರೆ.
ಮದ್ದೂರಿನ ಪಕ್ಕದಲ್ಲಿರುವಂತಹ ಕೊಪ್ಪದಲ್ಲಿ ಮುಸ್ಲಿಮರು ಭಾಗವಹಿಸ್ತಾರೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ. ಏನ್ ಹೇಳ್ತೀರಿ?
ನಾವು ಸೌಹಾರ್ದವಾಗಿ ಬದುಕ್ತಾರೆ ಅಂದ್ರೆ ನಾವ್ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನಲ್ಲ. ನಮ್ಮ ಹಿಂದೂ ಧರ್ಮ ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಮಾಡ್ಬೇಕು, ಪ್ರತಿಯೊಂದು ಧರ್ಮಕ್ಕೂ ಗೌರವ ಕೊಡ್ಬೇಕು ಅನ್ನೋದು ನಮ್ಮ ಭಕ್ತಿ. ಅದೇ ರೀತಿ ಮುಸಲ್ಮಾನರಿಗೂ ನಾನು ಹೇಳೋದು, ದಯಮಾಡಿ ಬೇರೆ ಅನ್ಯ ಧರ್ಮಗಳಿಗೆ ರೆಸ್ಪೆಕ್ಟ್ ಕೊಡಿ. ದಿನಾ ಬೆಳಗ್ಗೆ ಎದ್ದು ನಾವು ದೇವ್ರಿಲ್ಲ, ಅಲ್ಲ ಬಿಟ್ರೆ ದೇವ್ರಿಲ್ಲ ಅಂತೀವಿ. ನಾವು ಆ ರೀತಿ ಹೇಳಲ್ಲ, ನಾವೆಲ್ಲಾ ಧರ್ಮಗಳು ರೆಸ್ಪೆಕ್ಟ್ ಮಾಡ್ತೀವಿ.
ಧನ್ಯವಾದಗಳು ಸರ್. ಇದಿಷ್ಟು ಗೌತಮ್ ಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.